ಇಂದು ಕುಟುಂಬದೊಳಗೆ ಪರಸ್ಪರ ಸಂಬಂಧಗಳ ಮೌಲ್ಯವೇ ನಶಿಸುತ್ತಿದ್ದು, ಅವಿಭಕ್ತ ಕುಟುಂಬಗಳಲ್ಲಿದ್ದ ಅವಿನಾಭಾವ ಬಾಂಧವ್ಯಗಳು ಮರೆಯಾಗುತ್ತಿರುವುದು ವಿಷಾದನೀಯ ಎಂದು ಪದ್ಮಶ್ರೀ ರಾಣಿ ಮಾಚಯ್ಯ ಹೇಳಿದರು. ಕೊಡಗು ಜಿಲ್ಲಾ ಬ್ಯೂಟಿಷಿಯನ್ ಅಸೋಸಿಯೇಷನ್ ವತಿಯಿಂದ ಮಡಿಕೇರಿಯ ಹೋಟೆಲ್ ಸಮುದ್ರ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಮಹಾಸಭೆಯನ್ನು ಉದ್ಘಾಟಿಸಿ ರಾಣಿ ಮಾಚಯ್ಯ ಮಾತನಾಡಿದರು. ಪೋಷಕರು ಬಾಲ್ಯದಲ್ಲೇ ಮಕ್ಕಳಿಗೆ ಸಂಬಂಧಗಳ ಮೌಲ್ಯ ಮನವರಿಕೆ ಮಾಡಿಕೊಡಬೇಕು. ಕುಟುಂಬದಲ್ಲಿ ಅವರ ಜವಾಬ್ದಾರಿಗಳನ್ನು ತಿಳಿ ಹೇಳಬೇಕು. ಇದು ಸಾಧ್ಯವಾಗದಿರುವುದರಿಂದ ಇಂದು ಕುಟುಂಬಗಳೇ ಇಬ್ಬಾಗವಾಗುತ್ತಿವೆ ಎಂದು ವಿಷಾದಿಸಿದ ರಾಣಿ ಮಾಚಯ್ಯ, ಸಾಕಿ ಸಲಹಿದ ತಂದೆ ತಾಯಂದಿರನ್ನೇ ಮನೆಯಿಂದ ಹೊರಹಾಕುವ ಪ್ರಕರಣಗಳು ಕಂಡುಬರುತ್ತಿರುವುದು ಶೋಚನೀಯ ಎಂದರು.
ಇದರಲ್ಲಿ ಹೇಳುವಂಥದ್ದು ತುಂಬ ಇಲ್ಲ ನನಗೆ. ಇದು ಒಂದೇ, ನಾನು ಒಂದು ಪದ್ಮಶ್ರೀ ಸಿಕ್ಕಿದ್ದಕ್ಕೆ ಒಂದೇ ಅಲ್ಲ, ನಾನು ಸುಮಾರು ಸಂಘ ಸಂಸ್ಥೆಯಲ್ಲಿ ಇದ್ದೇನೆ. ಅದರ ಜೊತೆಗೆ ಒಂದು ಓಲ್ಡ್ ಏಜ್ 7 ವರ್ಷದಿಂದ ಮಾಡ್ತಾ ಇದ್ದೀನಿ. ತಂದೆ ತಾಯಿಯನ್ನು ಮನೆಯಿಂದ ಮಕ್ಕಳು ಹೊರಗೆ ಹಾಕೋದು, ಅವರ ಕಣ್ಣೀರನ್ನು ಇವತ್ತಿಗೂ ನನಗೆ ಮರೆಯೋಕ್ಕಾಗಲ್ಲ. ಯಾಕೆಂದರೆ ಅಥವಾ ಹೆಂಗಸರು ಅವರ ಹೊಟ್ಟೆಗೆ ಬಡ್ಕೊಂಡು ಇಷ್ಟು 9 ತಿಂಗಳದ್ದು ಹೊತ್ತು ನನ್ನ ಮತ್ತು ಗಂಡನ ಹೊರಗೆ ಹಾಕಿದ್ದಾರೆ. ಅದರ ಪ್ರತಿಫಲ ಅವರಿಗೆ ಸಹ ದೇವರು ಕೊಡಲಿ ಅಂತೇಳಿ ಶಾಪ ಹಾಕುವಂಥ ಪದ್ಧತಿ ಇದೆ, ಸನ್ನಿವೇಶ ಬಂದಿದೆ. ನೋಡಿದರೆ 38 ಜನರಿದ್ದಾರೆ ನನಗೆ, 3 ಜನರಿಗೆ ಕಾಲಿಲ್ಲ. ಆದರೂ ನಾವು ಅವ್ರನ್ನ ಅಷ್ಟು ಚೆನ್ನಾಗಿ ನೋಡಿಕೊಂಡು ನನ್ನ ಜೀವನವನ್ನು ಅವರಿಗೆ ಮುಡುಪಾಗಿ ಇಟ್ಟಿದ್ದೀನಿ. ಅದರಿಂದ ಯಾರೂ ನೀವು ಹೆಣ್ಮಕ್ಕಳು ಮದುವೆಯಾಗಿ ಹೋದ್ಮೇಲೆ ನಿಮ್ಮ ಮಕ್ಕಳಿಗೆ ಇನ್ನು ಮುಂದಕ್ಕೆ ಅವರಿಗೆ ಅಡ್ವೈಸ್ ಮಾಡಿ ಕಳಿಸಿ, ನೀ ಹೇಗೆ ನನ್ನನ್ನು ತಂದೆ ತಾಯಿನ ಪ್ರೀತಿಸ್ತೀಯ, ಹಾಗೆ ನಿನ್ನ ಗಂಡನ ತಂದೆ ತಾಯಿಗಳನ್ನು ಪ್ರೀತಿಯಿಂದ ನೋಡಿಕೊಂಡು ಸಂಸಾರ ಮಾಡಿ ಅಂತ ಹೇಳಿಕೊಂಡು ಒಂದು ಮಾತು ಹೇಳಿ ಅವ್ರಿಗೆ ಮದುವೆ ಮನೆ ಮನೆಗೆ ಬಂದರೆ, ಅಂದರೆ ತಾಯಿ ಮನೆಗೆ ಬಂದರೆ ಹೋಗುವಾಗ ಅಡ್ವೈಸ್ ಮಾಡಿ ಕಳಿಸಿಕೊಡಿ. ಅದು ಅಷ್ಟೇ ಅವರಿಗೆ ಒಪ್ಪುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಾಂದರೆ ಸಣ್ಣದರಿಂದಲೇ ಮನೆಯಲ್ಲಿ ದೀಪ ಮಡಗೋಕ್ಕೆ ಅವ್ರನ್ನೇ ಬಿಡಬೇಕು. 18 ವರ್ಷದ ಮೇಲೆ ಅವರಿಗೆ ಮನೆಯಲ್ಲಿ ಸಂಸಾರದೊಳಗೆ ಏನೆಲ್ಲ ಮಾಡಬೇಕು ಅಂಥದನ್ನೆಲ್ಲ ಕಲಿಸ್ಬಿಟ್ಟು ನೀವು ಮಕ್ಕಳಿಗೆ ತಿದ್ದಿದರೆ ಅದು ಮುಂದಕ್ಕೆ ಅವರಿಗೆ ಇಂಥ ಒಂದು ಪರಿಸ್ಥಿತಿ ಬರೋದು ಇಲ್ಲ ಕಾಣ್ತದೆ. ಅದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ.
ಅದು ಅವರು ಕಣ್ಣೀರು ಹಾಕುವಾಗ ನಾನು ಹೇಳ್ತೀನಿ, ಅಮ್ಮ, ನೀವು ದೇವರು ನೋಡ್ತಾ ಇದ್ದಾರೆ, ಅವ್ರಿಗೆ ಸಹ ಈ ಗತಿ ಬಂದೇ ಬರ್ತದೆ, ನೀವು ಅಳಬೇಡಿ ಅಂತ ಹೇಳ್ಕೊಂಡು ಅವ್ರನ್ನ ಸಮಾಧಾನ ಮಾಡ್ತಾ ಇದ್ದೀನಿ. ಆ ಕಾಲು ಕೈ ಇಲ್ಲ, ಕಾಲಿಲ್ಲ, ಒಂದು ಹೆಂಗಸಿಗೆ ಒಂದು ಕೈ ಇದೆ, ಅವ್ರನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಬೇರೆ ಜನರು ಇದ್ದಾರೆ. ಅವರ ಬೇರೆಯವರು ನಾ ಅವ್ರನಿಗೆ ಸಹಾಯ ಮಾಡುವಂಥ ಒಂದು ಅವಸ್ಥೆಯನ್ನು ನಾನು ಮಾಡಿದ್ದೀನಿ. ದಯವಿಟ್ಟು ನನ್ನ ನೀವು ಇದು ಒಂದೇ ಅಲ್ಲ.
ಇಂದು ಮಹಿಳೆಯರ ಕಾರ್ಯವ್ಯಾಪ್ತಿ ಎಲ್ಲ ಕ್ಷೇತ್ರಗಳಿಗೂ ವಿಸ್ತಾರವಾಗಿದೆ ಎಂದು ಆರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷೆ ರತ್ನಾ ಯತೀಶ್ ಹೇಳಿದರು. ಹಿಂದೆ ಬ್ಯೂಟಿಷಿಯನ್ಗಳನ್ನು ಸಮಾಜ ಕೆಳಮಟ್ಟದಲ್ಲಿ ಕಾಣುತ್ತಿತ್ತು. ಆದರೆ ಬದಲಾದ ಸಮಾಜದಲ್ಲಿ ಗೌರವಾದರ ಹೆಚ್ಚಿದೆ ಎಂದ ರತ್ನ, ಕಾರಣಾಂತರಗಳಿಂದ ನಿಂತು ಹೋಗಿದ್ದ ಅಸೋಸಿಯೇಷನ್ ಚಟುವಟಿಕೆಗಳಿಗೆ ಮರುಚಾಲನೆ ನೀಡಲಾಗುತ್ತಿದೆ ಎಂದರು.
ಹಿಂದಿನ ಕಾಲದಲ್ಲಿ ಗೌರವನೂ ಕಡಿಮೆ ಇತ್ತು. ಆದರೆ ಇವಾಗ ಎಲ್ಲ ಬ್ಯೂಟಿಷಿಯನ್ಸ್ಗೂ ಕೂಡ ಗೌರವ ಕೊಡ್ತಿದ್ದಾರೆ. ಹಾಗಾಗಿ ನಾವೆಲ್ಲ ತುಂಬ ಖುಷಿ ಪಡುವಂಥ ವಿಚಾರಗಳು. ಈಗಾಗಲೇ ನಾನು ಏನೇನೋ ವಿಚಾರಗಳನ್ನ ಹೇಳಬೇಕು ಅಂತಿದ್ರೂ ಕೂಡ ಈಗ ಬಂದಿರುವ ಅತಿಥಿಗಳು ಅದನ್ನೆಲ್ಲ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. 2007ರಲ್ಲಿ ಇದು ಪ್ರಾರಂಭವಾಗಿತ್ತು. ಕಾರಣಾಂತರಗಳಿಂದ ಸ್ಥಗಿತವಾಗಿದ್ದ ಈ ಬ್ಯೂಟಿಷಿಯನ್ ಅಸೋಸಿಯೇಷನ್ ಈಗಾಗಲೇ ನಮ್ಮ ಕನಸು ನನಸಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ಈ ಮೂಲಕ ಈ ನನಸು ಮಾಡಲಿಕ್ಕೆ ಎಲ್ಲ ಕೊಡಗು ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕಿನವರ ಅಧ್ಯಕ್ಷರಾಗಲಿ, ಪದಾಧಿಕಾರಿಗಳಾಗಲಿ, ಖಜಾಂಚಿ ಆಗಲಿ, ಎಲ್ಲ ತಾಲೂಕಿನವರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಇದರ ವಿಚಾರಗಳು ಗೊತ್ತಿದೆ. ಹಾಗಾಗಿ ಈ ಮೂಲಕ ಎಲ್ಲರಿಗೂ ನಮ್ಮ ಅಸೋಸಿಯೇಷನ್ ಈ ಒಂದು ಈ ಮಟ್ಟಕ್ಕೆ ಬರಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟು.
ಇದಕ್ಕೂ ಮುನ್ನ ಅಸೋಸಿಯೇಷನ್ನ ಹೊಸ ಬ್ಯಾನರ್ ಅನ್ನು ಅತಿಥಿಗಳು ಅನಾವರಣ ಮಾಡಿದರು. ಮಹಾಸಭೆ ಅಂಗವಾಗಿ ಏರ್ಪಡಿಸಲಾಗಿದ್ದ ಕ್ರೀಡಾ ಚಟುವಟಿಕೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ವೇದಿಕೆಯಲ್ಲಿ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ, ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ಅಧ್ಯಕ್ಷೆ ಜಯಮಾಲಾ, ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಪವಿತ್ರ, ಗೌರವಾಧ್ಯಕ್ಷೆ ವನಿತಾ ಚಂದ್ರಮೋಹನ್, ಪದಾಧಿಕಾರಿಗಳಾದ ಮಿನಾಸ್, ಝಾನ್ಸಿ, ದೇವಕ್ಕಿ, ನಾಗಮಣಿ, ಪ್ರತಿಮಾ ಮತ್ತಿತರರು ಹಾಜರಿದ್ದರು.